ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕೈವಾರ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನಿಂದ ಕೈವಾರದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ. ವಿದ್ಯಾರ್ಥಿಗಳು ಸಂಸ್ಕಾರವಂತರಾಗಿ ಸಮಾಜದಲ್ಲಿ ಉತ್ತಮವಾಗಿ ಬೆಳೆದರೆ ಗುರುಗಳಿಗೆ ಬಹಳ ಸಂತೋಷವಾಗುತ್ತದೆ. ಅದೇ ವಿದ್ಯಾರ್ಥಿಗಳು ವಿದ್ಯೆ ಕಲಿಸಿದ ಗುರುಗಳಿಗೆ ನೀಡುವ ಗುರುಕಾಣಿಕೆ ಎಂದು ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ.ಆರ್. ಜಯರಾಮ್ರವರು ಅಭಿಪ್ರಾಯಪಟ್ಟರು. ಅವರು ಶ್ರೀ ಕ್ಷೇತ್ರ ಕೈವಾರ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ರವರು ಕೈವಾರದ ಯೋಗಿನಾರಾಯಣ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮದ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡುತ್ತಿದ್ದರು. ಈ ಹಳೆ ವಿದ್ಯಾರ್ಥಿಗಳ ಸಂಘದ ಸದಸ್ಯರುಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಕಂಡು ಅನುಭವಗಳಿಂದ ಪಾಠವನ್ನು ಕಲಿತು ನಮ್ಮ ಮುಂದಿನ ಪೀಳಿಗೆಯ ವಿದ್ಯಾರ್ಥಿಗಳು ಯಾರಾದರೆ ಕಷ್ಟದಲ್ಲಿದ್ದಾರೋ ಅವರಿಗೆ ಸಹಾಯ ಮಾಡಬೇಕು ಎಂಬ ಸೇವಾ ಮನೋಭಾವದಿಂದ ಪ್ರೋತ್ಸಾಹಧನ ವಿತರಣಾ ಸೇವಾ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇವರ ಸೇವೆ ಶ್ಲಾಘನೀಯ. ಸಹಾಯಧನವನ್ನು ಪಡೆದ ಇಂದಿನ ವಿದ್ಯಾರ್ಥಿಗಳು ಮುಂದೆಯೂ ಈ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಎಂದರು. ಚಿಕ್ಕಬಳ್ಳಾಪುರ ನಗರಸಭೆ ಸದಸ್ಯರಾದ ಮಡಪಪ್ಪನವರು ಮಾತನಾಡಿ, ನಾನು ಇದೇ ಕೈವಾರದಲ್ಲಿ ವಿದ್ಯಾಭ್ಯಾಸವನ್ನು ನಡೆಸಿದವನು. ತನಗೆ ದೊರೆತದ್ದನ್ನು ಮರಳಿ ಸಮಾಜಕ್ಕೆ ನೀಡಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಈ ಟ್ರಸ್ಟ್ ಕೆಲಸ ಮಾಡುತ್ತಿದೆ. ಇದಕ್ಕೆ ಬೆನ್ನೆಲುಬಾಗಿ ಗುರುಗಳಾದ ಎ ಗಂಗಾಧರ್ ಅವರು ಅವಿರತ ಶ್ರಮಿಸುತ್ತಿದ್ದಾರೆ. ಹಳೆಯ ವಿದ್ಯಾರ್ಥಿಗಳ ಟ್ರಸ್ಟ್ ಅವರ ಸಹಾಯವನ್ನು ಪಡೆದ ವಿದ್ಯಾರ್ಥಿಗಳು ಇಂದು ಉನ್ನತ ವ್ಯಾಸಂಗವನ್ನು, ಉತ್ತಮ ನೌಕರಿಯನ್ನು ಪಡೆದು ವಿದೇಶಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ವಿದ್ಯಾರ್ಥಿಗಳು ತಮಗೆ ದೊರೆತಿರುವ ಈ ಪ್ರೋತ್ಸಾಹಧನವನ್ನು ಸದುಪಯೋಗ ಮಾಡಿಕೊಂಡು ಉನ್ನತವಾಗಿ ಬೆಳೆಯಿರಿ. ಮೊಬೈಲನ್ನು ತಮ್ಮ ಓದಿನ ಉಪಯೋಗಕ್ಕಾಗಿ ಬಳಸಿಕೊಳ್ಳಿ, ಅನಗತ್ಯವಾಗಿ ಬಳಸಿ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಎ ಗಂಗಾಧರ್ ಅವರು ಮಾತನಾಡಿ, ವಿದ್ಯೆ ಅಮೂಲ್ಯವಾದ ಸಂಪತ್ತು. ವಿದ್ಯೆಯ ಫಲ ಎಂದೆಂದಿಗೂ ಸಿಹಿಯಾಗಿ ಇರುತ್ತದೆ. ಕುಟುಂಬಗಳಲ್ಲಿ ಎಷ್ಟೇ ತೊಂದರೆ ಇರಲಿ, ಕಷ್ಟಪಟ್ಟು ಉತ್ತಮವಾದ ವಿದ್ಯೆಯನ್ನು ಸಂಪಾದಿಸಿ, ಅದು ನಿಮ್ಮನ್ನು ಎತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ, ಉತ್ತಮ ನಾಗರಿಕರನ್ನಾಗಿ ಸಹ ಮಾಡುತ್ತದೆ ಎಂದರು. ಇನ್ನು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಪ್ರೋತ್ಸಾಹಧನವನ್ನು ಸಹ ವಿತರಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಯೋಗಿನಾರಾಯಣ ಮಠದ ಉಪಾಧ್ಯಕ್ಷ ಜೆ ವಿಭಾಕರ್ ರೆಡ್ಡಿ, ಟ್ರಸ್ಟ್ನ ಉಪಾಧ್ಯಕ್ಷರಾದ ಗುಟ್ಟಳ್ಳಿ ಜೆಸಿಬಿ ಶಿವು, ಕಾರ್ಯದರ್ಶಿ ಎಸ್ ವಿನಾಯಕ, ಸಂಘಟನಾ ಕಾರ್ಯದರ್ಶಿ ಕೆವಿ ರಾಮಲಕ್ಷ್ಮಣ್, ಸದಸ್ಯರಾದ ಎಸ್ ಶ್ಯಾಮಲಾ, ಕೆಆರ್ ಪ್ರಭಾಕರ್, ಎಸ್.ಬಿ. ಬೇಬಿರಾಣಿ, ಲೆಕ್ಕ ಪರಿಶೋಧಕರಾದ ಚಿರಂಜೀವಿ, ಉಪನ್ಯಾಸಕ ಮಂಜುನಾಥ್, ನಾಗವೇಣಿ ದೇವರೆಡ್ಡಿ, ಸುಷ್ಮಾ ರಾಣಿ, ಆನಂದ್ ಬಾಬು, ಶ್ರೀನಾಥ್, ಮುರಳಿ, ಮಂಜುನಾಥ್, ಶ್ರೀಕಾಂತ್ GS, Gopal Reddy, Nenkal Manjunath, doctor Shankarappa, K Mudagadahalli Chandrika, Venugopal, Ramesh, Lokesh, Aruna Venkatesh, TCS company Murali, Amaresh, Gopal Reddy, Krishnamurthy, ರೈತ ಸಂಘದ ಉಪಾಧ್ಯಕ್ಷರಾದ ವಿಜಯಲಕ್ಷ್ಮಿ, ನಾರಾಯಣಗೌಡ, ಪಿ ಸಂತೋಷ್, ವೆಂಕಟೇಶ್ ಎನ್, ಅಕ್ಕಿ ನಾಗೇಶ್, ಸಿಪಿ ಕಂಪನಿ ವೆಂಕಟೇಶ್, ರಿಜ್ವಾನ್, ಶ್ರೀನಾಥ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವಾಗ ಈಗಿನ ಕಾಲದಲ್ಲಿ ಕಷ್ಟ ಅನ್ನೋದು ಭಾರಿ ಎಲ್ಲರಿಗೂ ಇದೆ. ಯಾರೂ ನಮ್ಮ ನಮ್ಮ ದೇಶದಲ್ಲಿ ಎಲ್ಲೋ ಸ್ವಲ್ಪ ಕಮ್ಮಿ, ಸ್ವಲ್ಪ ಏನೋ ಒಂದು 15-20% ಸ್ವಲ್ಪ ಚೆನ್ನಾಗಿದ್ದಾರೆ. ಎಲ್ಲರೂ ಕಷ್ಟ ಇರೋರೆ. ಯಾಕಂದರೆ ಬಡತನ ಅಂತೂ ಬೆಳೀತಾ ಇದೆ. ನಾವು ಸುಮ್ಮನೆ ನೋಡೋದು, ಸ್ವಲ್ಪ ಬೇಕಾದಷ್ಟು ಕಾರುಗಳಿದ್ದಾವೆ, ಬೇಕಾದಷ್ಟು ಮನೆಗಳಿದ್ದಾವೆ ಅಂತ ನೋಡ್ತಾ ಇದ್ದೇವೆ. ಎಷ್ಟೆಷ್ಟು ಸಾಲಗಳಿರ್ತಾವೋ, ಏನೇನು ಇರ್ತಾವೋ, ಸ್ವಲ್ಪ ಏನೋ ಒಂಥರ ನಾಟಕ ನೋಡ್ಕೊಂಡು ನೋಡ್ತಾ ಇರ್ತೇವೆ. ಯಾಕಂದ್ರೆ ಇವತ್ತು ಪರಿಸರನೂ ಚೆನ್ನಾಗಿಲ್ಲ, ಒಳ್ಳೆ ಮಳೆ ಇಲ್ಲ, ಗಾಳಿ ಒಳ್ಳೆಯದಿಲ್ಲ, ಬೆಳವಣಿಗೆ ಈ ಭೂಮಿಯಲ್ಲಿ ಏನು ನಾವು ಏನು ಇದು ಮಾಡ್ತೇವೆ ಅದು ನಮಗೇನು ಸಿಗ್ತಾ ಇಲ್ಲ. ಈ ರೀತಿಯಾಗಿ ಎಲ್ಲ ಕಡೆನೂ ಒಂಥರ ಕಷ್ಟ ನಾವು ಅನುಭವಿಸ್ತಾ ಇದ್ದೇವೆ. ಮಕ್ಕಳು ಆ ಮನೆಯಲ್ಲಿ ಇರುವಾಗ ಓದೋಕ್ಕೂ ಬಹಳ ಕಷ್ಟ ಇರುವಾಗ ಯಾರಾದರೂ ಒಬ್ರು ಬಂದು ಹಿಂಗೆ ಸಹಾಯ ಮಾಡಿದ್ರೆ ನೋಡಪ್ಪ ಅವ್ರನ್ನ ನೆನೆಸ್ಕೊಂತಾರೆ. ಅಂತ ಕೆಲಸ ಈ ಒಂದು ಸಂಸ್ಥೆ ಹಳೆ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟು ಮಾಡ್ತಾ ಇದ್ದೀರಿ. ನಿಮಗೆ ನಾನು ಒಂದೇ ಒಂದು ವಿದ್ಯಾರ್ಥಿ ಯಾರ್ಯಾರು ಇದನ್ನ ಸ್ವೀಕಾರ ಮಾಡಿದರೆ ಒಂದು ಮಾತು ಹೇಳ್ತೇನೆ ಅಷ್ಟೇ. ಏನಂದ್ರೆ, ಇದು ಅನುಭವದ ಇಂದ ಇದು ಬಂದಿರತಕ್ಕಂಥದ್ದು. ಯಾರ್ಯಾರು ವಿದ್ಯಾರ್ಥಿಗಳು ಮುಂದೆ ಹೋಗಿ ಚೆನ್ನಾಗಾಗಿ ಚೆನ್ನಾಗಿ ಸಂಪಾದನೆ ಮಾಡಿ ಅವರಪ್ಪ ನಮ್ಮ ಕರ್ತವ್ಯ ಇದೆ, ಮಕ್ಕಳಿಗೆ ನಾವು ಏನಾದರೂ ಒಂದು ಸಹಾಯ ಮಾಡಬೇಕಾದ್ರೆ ನಾವು ಮಾಡೋಣ, ಕಷ್ಟ ಪರಿಹಾರ ಮಾಡೋಣ, ನಾವಂತೂ ಕಷ್ಟ ಬಿದ್ದಿದ್ದೇವೆ, ಮಕ್ಕಳು ಚೆನ್ನಾಗಿರ್ಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಇದಾಗಿದೆ. ನೀವು ಸ್ವೀಕಾರ ಮಾಡೋರು ನಾಳೆ ಚೆನ್ನಾಗಿ ಬೆಳೆದು ಚೆನ್ನಾಗಿ ನೀವು ಶ್ರೀಮಂತರಾದಾಗ ನೀವು ಬೇರೆಯವ್ರು ಕೊಡ್ಬೇಕಾಗ್ತದೆ. ಇದು ನಮ್ಮ ನಮ್ಮ ನಾವು ನಮ್ಮ ಮಕ್ಕಳು, ನಮ್ಮ ಮಕ್ಕಳು, ನಮ್ಮ ಮರಿ ಮಕ್ಕಳು ಹಿಂಗೆ ಹೋಗ್ತಾ ಇರ್ಬೇಕು. ನೀವು ಆ ಜವಾಬ್ದಾರಿ ತಗೊಂತಾ ಇರ್ಬೇಕು. ಯಾವ ರೀತಿಯಾಗಿ ನಿಮಗೆ ಏನೋ ಇವರೆಲ್ಲ ಕೊಟ್ಟಿದ್ದಾರೋ, ನೀವು ಇನ್ನು ಮುಂದೆ ಬಂದಾಗ ನೀವು ಇದಕ್ಕೆ ಬೇಕಾದಷ್ಟು ಪ್ರೋತ್ಸಾಹ ಕೊಡಿ, ಕಷ್ಟದಲ್ಲಿರುವಂಥ ಎಲ್ಲ ಕೊಡಬೇಕು ಅಂತಕ್ಕಂಥದ್ದನ್ನ ಇವತ್ತು ನಿಮಗೆ ಅದೇ ಪಾಠ. ಇನ್ಯಾವ ಪಾಠನೂ ಬೇಡ. ಪಾಠ ಇರೋದು ಚೆನ್ನಾಗಿ ದೇವರು ನನಗೆ ಬುದ್ಧಿ ಕೊಟ್ಟಿದ್ದಾನೆ, ಸಂಪಾದನೆ ಮಾಡುವಂಥ ಒಂದು ಶಕ್ತಿ ಕೊಟ್ಟಿದ್ದಾನೆ, ನಾನು ಚೆನ್ನಾಗಿ ನಮ್ಮ ಮನದಲ್ಲಿ ಚೆನ್ನಾಗಿ ಸಂತೋಷವಾಗಿದ್ದೇವೆ, ಸ್ವಲ್ಪ ಏನಾದ್ರು ಮಿಕ್ಕಿದ್ರೆ ಅದು ಬೇರೆ ಕೊಡೋಣಪ್ಪ ಅಂತಕ್ಕಂಥದ್ದು ಒಂದು ಬೇರೆ ಮಕ್ಕಳಿಗೆ ಅವರು ಬೆಳೀಲಿ ಅಂತಕ್ಕಂಥ ಒಂದು ಯಾವ ಉದ್ದೇಶ ಬರ್ತದೋ ಅದಕ್ಕಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಅದೇ ಪುಣ್ಯ ಅಂತ ನಾವು ಕರಿತೀವಿ.
ಅಂತ ಹೇಳಿ ನೀವೆಲ್ಲ ಪುಣ್ಯವಂತರು. ಇದು ಒಳ್ಳೆ ಇದು, ಇದರಿಂದ ನೀವು ಅವರು ಭಾರಿ ಭಕ್ತಿಯಿಂದ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿ. ನೀವು ಸ್ವೀಕಾರ ಮಾಡುವಾಗ ಈ ಪ್ರತಿಜ್ಞೆ ತಗೊಳ್ಳಿ, ನಾನು ಬೆಳೆದಾಗ ನಾನು ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ ನಾನು ಕೊಡ್ತೇನೆ ಅಂತಕ್ಕಂಥದ್ದನ್ನ ನೀವು ಇವತ್ತೇ ಪ್ರತಿಜ್ಞೆ ಮಾಡಿ ಅಂತ ನಾನು ಹೇಳಿ, ಎಲ್ಲ ತಾತಯ್ಯನವರು ಒಳ್ಳೆ ದಾರಿಯನ್ನು ಕೊಡಲಿ, ಒಳ್ಳೆ ಒಂದು ಒಂದು ಅವಕಾಶ ಕೊಟ್ಟು ಬೆಳವಣಿಗೆ ಮಾಡುವಂಥ ಒಂದು ಆಗಲಿ ಅಂತ ನಾನು ಅವರಿಗೆ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸಮಾಜದಲ್ಲಿ ಆ ಎಲ್ಲ ಯಾರ್ಯಾರಿಗೆ ಎಲ್ಲರೂ ಕೂಡ ಒಂದೇ ರೀತಿಯಾಗಿ ಕಷ್ಟ ಸುಖ ದುಃಖ ಎಲ್ಲರೂ ಇರುವಾಗ ಅಂಥ ಸಮಯದಲ್ಲಿ ಯಾರ್ಯಾರಿಗೆ ಏನಾದರೂ ಒಂದು ಸಹಾಯ ಮಾಡೋಂಗಿದ್ರೆ ಆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ನಾವು ಕರಿತೀವಿ. ಅವನ್ನ ಸ್ಪಂದನೆ ಮಾಡ್ತಾರೆ, ಸಮಾಜವು ಕೂಡ ಅಂಥವನ್ನ ಸ್ಪಂದನೆ ಮಾಡ್ತಾರೆ ಸಾಮಾನ್ಯವಾಗಿ. ಅಂಥ ಒಂದು ಈ ಸಂಸ್ಥೆ ಅಧ್ಯಕ್ಷರಾಗಿ ಗಂಗಾಧರ್ ಅವರು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅವರೆಲ್ಲ ಅವರ ಶಿಷ್ಯವರ್ಗದವರೇ, ಅವರು ಉಪಾಧ್ಯಕ್ಷರು, ಉಪಾಧ್ಯಾಯರು. ಉಪಾಧ್ಯಾಯರಿಗೆ ಮಕ್ಕಳ ಮೇಲೆ ಭಾರಿ ಪ್ರೀತಿ. ಅದು ಅಂತರಂಗ ಪ್ರೀತಿ ಇದ್ದಾಗ ಚೆನ್ನಾಗಿ ಬೆಳೆದಾಗ ಏನಪ್ಪ ಎಷ್ಟು ಚೆನ್ನಾಗಿ ಬಂದಿದಾರಲ್ಲ, ಯಾಕೆ ನಾವು ಒಂದು ಸಹಾಯ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ಇದರಲ್ಲಿ ಈ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿದ್ದಾರೆ. ಗಂಗಾಧರವರೇ, ನೀವು ತಮ್ಮ ಒಂದು ಏನು ಉದ್ದೇಶ ಇಟ್ಕೊಂಡು ಮಾಡಿದ್ದೀರಿ, ಇದು ದಿನೇ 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 ಬೆಳೀತಾ ಇದೆ. ಹೋದ ವರ್ಷವೂ ಬಂದಿದ್ದೆ, ಅದರ ಹಿಂದಿನ ವರ್ಷವೂ ನಾನು ಬಂದಿದ್ದೇನೆ. ಎಲ್ಲ ಇದು ಎಲ್ಲ ಒಪ್ಪಿಗೆ ಆಗಿದೆ. ಯಾರ್ಯಾರು ಇದಕ್ಕೆ ಸ್ವೀಕಾರ ಮಾಡಿದ್ದಾರೆ ಹುಡುಗರು, ಈ ಹಳೆ ವಿದ್ಯಾರ್ಥಿಗಳು ನೋಡೋಣ, ಎಲ್ಲರೂ ಚೆನ್ನಾಗಿ ಚೆನ್ನಾಗಿ ಬೆಳೆದಿದ್ದಾರೆ. ಅವ್ರಿಗೆ ಏನೋ ಇದರಲ್ಲಾಗಿದ್ದಾರೆ, ಒಂದು ಇಂಡಸ್ಟ್ರಿನಲ್ಲಿದ್ದಾರೆ, ಲಾಯರ್ ಆಗಿದ್ದಾರೆ, ನಾನಾ ರೀತಿಯಲ್ಲಿ ಚೆನ್ನಾಗಿ ಬೆಳೆದಿದ್ದಾರೆ. ಅಂದರೆ ಒಳ್ಳೆ ಬೀಜ ಇದು. ಆ ಸಂಸ್ಕೃತಿ ಒಳ್ಳೆ ಬೀಜದಿಂದ ಬಂದಿರತಕ್ಕಂಥ ಇದು ಒಳ್ಳೆ ಇದು ಯಾವತ್ತು ಇದಕ್ಕೆ ಬುಡಕ್ಕೆ ಏನು ಬಿತ್ತನೆ ಮಾಡಿದ್ದೀರೋ ಒಳ್ಳೇದಾಗಿದೆ, ಚೆನ್ನಾಗಿ ಬೆಳೀತಾ ಇದೆ. ನೀವು ಯಾವ ರೀತಿ ಬೆಳೆದಿರೋ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾವು ಯಾರ್ಯಾರು ಸಹಾಯ ಮಾಡಬೇಕು, ಯಾರ ಕಷ್ಟದಿದ್ದಾರೆ, ಏನು ಮಾಡ್ಬೇಕಂತಕ್ಕಂಥ ಒಂದು ನೀವೆಲ್ಲರೂ ಸೇರಿ ಇದು ಮಾಡೋದು, ಇದಕ್ಕಿನ್ನ ದೊಡ್ಡದು.
ಮುಖ್ಯವಾಗಿ ನಾನು ಮೂರು ವಿಚಾರಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅದು ಏನಂದ್ರೆ, ಇವತ್ತು ಈ ಕಾರ್ಯಕ್ರಮ ನಡೀಬೇಕಾದ್ರೆ ಮುಖ್ಯ ಕಾರಣ ಶ್ರೀ ಕೈವಾರ ಯೋಗಿನಾರಾಯಣ ತಾತಯ್ಯ ಅವರ ಆಶೀರ್ವಾದ, ಜೊತೆಗೆ ಜಯರಾಮ್ ಸರ್ ಅವರ ಮಾರ್ಗದರ್ಶನ, ಜೊತೆಗೆ ನಮ್ಮ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂತಹ ಈ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಗುರುಗಳಾಗಿರ್ತಕ್ಕಂತಹ ಗಂಗಾಧರ್ ಸರ್ ಅವರು, ಜೊತೆಗೆ ಅವರಿಗೆ ಇವತ್ತು ಎಲ್ಲಾ ರೀತಿಯಲ್ಲೂ ಕೂಡ ಬೆನ್ನೆಲುಬಾಗಿ ನಿಂತುಕೊಂಡು ಶಿಷ್ಯರು ಅಂತ ನಾವೇನಿದ್ದೀವಿ, ನಮ್ಮ ಉಪಾಧ್ಯಕ್ಷರು, ಟ್ರಸ್ಟ್ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಶಿವ ಇರ್ಬೋದು, ಜೊತೆಗೆ ನಮ್ಮ ರಾಮಲಕ್ಷ್ಮಣ್ ಸರ್ ಇರ್ಬೋದು, ಅವರು ಪೊಲೀಸ್ ಅಧಿಕಾರಿಗಳು ರಾಮಲಕ್ಷ್ಮಣ್ ಸರ್, ಜೊತೆಗೆ ಗಣೇಶ್ ಅವರು, ಈ ರೀತಿ ಸಾಕಷ್ಟು ಜನ ಒಂದು ಬೆನ್ನೆಲುಬಾಗಿ ಸರ್ ಜೊತೆ ನಿಂತ್ಕೊಂಡಿದ್ದಾರೆ. ಆ ಬೆನ್ನೆಲುಬಾಗಿ ಸಾರ್ ಜೊತೆ ನಿಂತ್ಕೋಬೇಕಾದ್ರೆ ಮುಖ್ಯ ಕಾರಣ ಸಾರಲ್ಲಿರ್ತಕ್ಕಂತಹ ಸಾಮಾಜಿಕ ಕಳಕಳಿ. ಅದೇನೋ ಗೊತ್ತಿಲ್ಲ, ನಾವು ಚಿಕ್ಕ ಹುಡುಗರಾಗ ನಾವು SSLC ಹೋದಾಗಿಂದಲೂ ಕೂಡ ಸರ್ ನೋಡ್ತಾ ಇದ್ದೀವಿ, ಜಯರಾಮ್ ನಮ್ಮ ಗಂಗಾಧರ್ ಸರ್ನ. ಅವ್ರಿಗೆ ಏನಂದ್ರೆ, ಯಾರಾದ್ರೂ ವಿದ್ಯಾರ್ಥಿಗಳು ಕಷ್ಟದಲ್ಲಿದ್ದಾರೆ, ಓದಕ್ ಆಗ್ತಾ ಇಲ್ಲ ಅಂದ ತಕ್ಷಣ ಅವ್ರದ್ದು ಎಂಟೈರ್ ಬಾಡಿ ವೈಬ್ರೇಷನ್ ಬಂದ್ಬಿಡ್ತದೆ, ವೈಬ್ರೇಷನ್ ಬಂದ್ಬಿಡ್ತದೆ. ಏನಾದ್ರೂ ಒಂದು ಸಹಾಯ ಮಾಡ್ಬೇಕು ಮಕ್ಕಳಿಗೆ, ಮುಂದೆ ಹುದ್ದೆ ಒಳ್ಳೆ ಹುದ್ದೆಗಳಿಗೆ ಹೋಗ್ಲಿ, ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಮುಂದೆ ಒಳ್ಳೆ ಉದ್ಯೋಗಗಳಿಗೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಗಂಗಾಧರ್ ಸರ್ ಅವ್ರು ನಿಜವಾಗ್ಲೂ ಎಷ್ಟು ಇದು ಮಾಡ್ತಾರೆ ಅಂದ್ರೆ, ನಾನು ಸುಮಾರು ಈಗ 5 ವರ್ಷಗಳಿಂದ ನಿರಂತರ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ. ನನಗೆ ಸರ್ ಸುಮಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರ ಬಂದ್ಬಿಡೋದು, ಬರ್ತಾ ಇದ್ದೀನಪ್ಪ ಅಂತ ಹೇಳಿ ಬಂದಾಗ ಅಲ್ಲಿ, ಏ ಇಂಥ ಮಗು ಇದೆ ಕಣೋ, ಆ ಮಗು ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಕಣೋ, ತುಂಬಾ ಚೆನ್ನಾಗಿ ಓದ್ತಾಳೋ ಮಟ್ಪಪ್ಪ, ನಿನ್ ಕೈಲಿ ಏನಾದ್ರು ಆದ್ರೆ ಒಂದೇ ಸಹಾಯ ಮಾಡೋ ಅಂತ ಹೇಳ್ತಕ್ಕಂಥದ್ದು. ಇಷ್ಟು ಇದು ಯಾರಿಗೆ ಬರ್ತದೆ? ಇದು ನಾನು ಆಗ್ಲೇ ಹೇಳ್ದಂಗೆ ತಾತಯ್ಯನವರ ಆಶೀರ್ವಾದ, ತಾತಯ್ಯನವರ ಆಶೀರ್ವಾದ, ಹೊರಗಿರ್ತಕ್ಕಂಥ ಸಾಮಾಜಿಕ ಬದ್ಧತೆ, ಮಕ್ಕಳು ಬೆಳಿಬೇಕು, ಈ ದೇಶದ ಬೆನ್ನೆಲುಬಾಗಿ ನಿಲ್ಬೇಕು ಅಂತಕ್ಕಂಥ ಆ ಗಟ್ಟಿ ಮನಸ್ಸಿದೆಯಲ್ಲ ಗಂಗಾಧರ್ ಸರ್ದು. ಹಾಗಾಗಿ ಇವತ್ತು ಟ್ರಸ್ಟ್ ಎಲ್ಲರೂ ಕೂಡ ನಾವು ಶಿಷ್ಯರು, ಎಲ್ಲರೂ ಕೂಡ ಇವತ್ತು ಅವ್ರ ಜೊತೆ ನಾವು ಪ್ರಾಮಾಣಿಕವಾಗಿ ನಿಂತು ಕೆಲಸ ಮಾಡ್ತಾ ಇದೀವಿ. ಬದುಕಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಇದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಇದೇ ರೀತಿ ಖಂಡಿತವಾಗ್ಲೂ ಕೂಡ ಚಾಲನೆ ಕೊಡ್ತಾರೆ. ಕೇಳ್ಕೊಳ್ತೀವಿ, ಚೆನ್ನಾಗಿರ್ಲಿ ಸರ್ ಅಂತ ಹೇಳ್ಬಿಟ್ಟು ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಮುಖ್ಯವಾಗಿ ಸರ್ ಅವರು ನೋಡಿ, ಇವತ್ತು ಬೇಸ್ಮೆಂಟ್ ಹಾಕಿರೋ, ನಾನು ಯಾವಾಗೋ ಕಳೆದ ಒಂದು 10 ವರ್ಷದಲ್ಲಿ ಏನೋ ಸಣ್ಣ ಅಳಿವು ಸೇವೆ ಮಾಡಿದ್ದೆ. ಅವ್ರಿಗೆ ಇವತ್ತು 1,50,000 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ ಆ ಹುಡುಗಿ. ಜೊತೆಗೆ ಇವತ್ತು ಈ ಟ್ರಸ್ಟ್ ಇಂದ ಓದಿರ್ತಕ್ಕಂಥವ್ರು ಲಂಡನ್ ಅಲ್ಲಿ ತುಂಬಾ ಪಾಪ ತಂದೆ ತಾಯಿಗಳಿಗೆ ತುಂಬಾ ಕಷ್ಟ, ಒಂದೊತ್ತು ಊಟಕ್ಕೂ ಕಷ್ಟ ತಂದೆ ತಾಯಿಗಳಿಗೆ. ಅಷ್ಟು ಬಡ ಮಕ್ಕಳಿಗೆ ಇವತ್ತು ಪ್ರತಿಭಾನ್ವಿತರಿಗೆ, ಬಡ ಮಕ್ಕಳು ಅನ್ನೋದಕ್ಕೆ ಇಷ್ಟಪಡಲ್ಲ, ಪ್ರತಿಭಾನ್ವಿತ ಮಕ್ಕಳಿಗೆ ಆರ್ಥಿಕವಾಗಿ ಎಲ್ಲ ಒಂದು ಕಡೆ ಮುಂದೆ ಬರೋದಕ್ಕೆ ಕಷ್ಟ ಆದಾಗ ಈ ಟ್ರಸ್ಟ್ ಸದುಪಯೋಗ ಪಡಿಸ್ಕೊಂಡವರು ಇವತ್ತು ಲಂಡನ್ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಎಷ್ಟು ಹೆಮ್ಮೆ ಆಗುತ್ತೆ ಅಲ್ವಾ ನಮ್ಗೆ. ಆಮೇಲೆ ನಮ್ಗೆ ಎಲ್ಲ ಒಂದ್ ಕಡೆ ಸಣ್ಣ ಜಾಬ್ ಮಾಡ್ತಾ ಇರೋದು, ಅದೇ ಲಂಡನ್ ಅಲ್ಲಿ ಜಾಬ್ ಮಾಡ್ತಾ ಇದ್ದಾರೆ.
ವಿದ್ಯಾಭ್ಯಾಸ ಅಲ್ಲ, ಜಾಬ್ ಮಾಡ್ತಾ ಇರೋದು.
ಎಷ್ಟು ಖುಷಿ ಆಗ್ತದೆ ಅಂದ್ರೆ, ಇದಕ್ಕೆ ಮುಖ್ಯ ಕಾರಣ ತಾತಯ್ಯನವರ ಆಶೀರ್ವಾದ, ಜಯರಾಮ್ ಸರ್ ಅವರ ಮಾರ್ಗದರ್ಶನ, ಮತ್ತೆ ಗಂಗಾಧರ್ ಸರ್ ಅವರ ಒಂದು ಗಟ್ಟಿ ನಿಲುವು.
ಅನ್ನೋದಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ಕಳೆದ ವರ್ಷ 4 ಜನ ಉದ್ಯೋಗಕ್ಕೆ ಹೋಗಿದ್ದಾರೆ. ಈ ಟ್ರಸ್ಟ್ ನ ಎಲ್ಲಾ ರೀತಿಯಾದಂತಹ ಅನುದಾನವನ್ನು ಪಡ್ಕೊಂಡು ಮುಂದೆ ಬಂದು ಇವತ್ತು ಅವರು ಉದ್ಯೋಗಗಳಿಗೆ ಕಂಪನಿಯಲ್ಲಿ ಇಂಜಿನಿಯರಿಂಗ್ ಸೇರಿದ್ದಾರೆ. 4 ಜನ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಅವರು ಉದ್ಯೋಗಕ್ಕೆ ಹೋಗಿದ್ದಾರೆ. ಇವತ್ತು 50,000, 70,000, 80,000 ಇವತ್ತು ಸಂಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು ಪಾಪ ಒಂದು ಆರ್ಥಿಕವಾಗಿ ಅವ್ರಿಗೆ ಅನುಕೂಲ ಆಗಿ ಎಲ್ಲೋ ಒಂದು ಕಡೆ ಇದು ಚಿಕ್ಕದಾಗಿ ಸೊಕ್ಕದಾಗಿ ಮಾಡಿರ್ಬೋದು. ಜಯರಾಮ್ ಸರ್ ನನಗೆ ಕಳೆದ ವರ್ಷ ನಾನು ಬರಕ್ಕಾಗಿಲ್ಲ, ಸ್ವಲ್ಪ ನನಗೆ ಒಂದು ಪರ್ಸನಲಿ ಸಮಸ್ಯೆ ಆಗಿತ್ತು. ಜಯರಾಮ್ ಸರ್ ಮೊನ್ನೆ ಹೊಗಳಿದ್ರಂತೆ ಲಾಸ್ಟ್ ಇಯರ್. ಆ ಕಾರ್ಯಕ್ರಮದಲ್ಲಿ ನಾನಿದ್ರೆ ನಾನು ತುಂಬಾ ಖುಷಿ ಪಡ್ತಾ ಇದ್ದೆ. ನಾನು ಬರಕ್ಕಾಗಿಲ್ಲ, ಸ್ವಲ್ಪ ಸಣ್ಣ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಏರ್ ಕ್ರ್ಯಾಕ್ ಕಾಲಿಗೆ ಆಗಿದ್ರಿಂದ ನಾಳೆ ಕಾರ್ಯಕ್ರಮ ಇದೆ, ಇವತ್ತಾಗಿತ್ತು ಆ ತರ, ಹಾಗಾಗಿ ಬರಕ್ಕಾಗಿಲ್ಲ. ಜಯರಾಮ್ ಸರ್ ಅಂತ ದೊಡ್ಡ ವ್ಯಕ್ತಿಗಳು, ಈ ಒಂದು ಧರ್ಮಾಧಿಕಾರಿಗಳು ನಮ್ಮ ಒಂದು ಪ್ರಾಮಾಣಿಕ ಸೇವೆಯನ್ನ, ಈ ಟ್ರಸ್ಟ್ ಪ್ರಾಮಾಣಿಕ ಸೇವೆಯನ್ನ ಹೊಗಳ್ತಾರಂದ್ರೆ ಖಂಡಿತವಾಗಿ ಹೇಳ್ತೀನಿ, ಅದಕ್ಕಿಂತ ದೊಡ್ಡ ವಿಚಾರ ನಮ್ಗೆ ಅಲ್ವೇ ಇಲ್ಲ.
4 ಜನಕ್ಕೆ ಜಾಬ್ ಸಿಕ್ಕಿದೆ. ಅದರಲ್ಲಿ ಒಬ್ಬರು ಇನ್ಫೋಸಿಸ್ ಅಲ್ಲಿ ಇವತ್ತೇನು ಎಮರ್ಜೆನ್ಸಿ ಇದು ಅದೇನು ಟ್ರೈನಿಂಗ್ ಏನೋ ಹಾಕಿದ್ದಾರೆ ಮೈಸೂರಿಗೆ. ಹೊಸದಾಗಿ ಸೇರಿರೋದ್ರಿಂದ ಅರ್ಜೆಂಟ್ ಹೋಗ್ಬೇಕಂತ ಬಂದಿಲ್ಲ. ಅವ್ರ ಪೇರೆಂಟ್ ಬಂದಿದ್ದಾರೆ ಜವಾನ್ ಅಂತ. ಆಮೇಲೆ ಹಿತೋಶ್ರೀ ಒಂದೆರಡು ಮಾತು ಮಾತಾಡ್ತಾರೆ. ಅವರು ನಾವು ಮುಂಚೆಯಿಂದ ಸಹಾಯ ಮಾಡ್ಕೊಂಡು ಬಂದಿದ್ರು ಈ ಟ್ರಸ್ಟಿಂದ. ಅದಕ್ಕೆ ಇವರು ಹಿತೋಶ್ರೀ ಅಂತ. ಬಿ ಚಂದನ್ ಅಂತೇಳಿ ಅವರೊಬ್ಬರಿಗೆ ಜಾಬ್ ಸಿಕ್ಕಿದೆ. ಅವರು ಇನ್ನು ಕಾರಣಾಂತರಗಳಿಂದ ಬಂದಿಲ್ಲ. ಆಮೇಲೆ ಭಾರ್ಗವಿ ಅಂತೇಳಿ 4 ಜನಕ್ಕೆ ನಾವು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡಿದಾಗ 4 ಜನಕ್ಕೆ ಈ ವರ್ಷ ಜಾಬ್ ಸಿಕ್ಕಿ ಜಾಬಲ್ಲಿ ಹೋಗ್ತಾ ಇದ್ದಾರೆ ಗುರುಜಿ. ನೆಕ್ಸ್ಟ್ ವರ್ಷ ಇನ್ನು 3 ಜನ ಇದ್ದಾರೆ ರನ್ನಿಂಗ್ ಜಾಬ್ ಹೋಗೋರು. ಇವ್ರು 4 ಜನದಲ್ಲಿ ಒಬ್ಬರು ಹಿತೋಶ್ರೀ ಅಂತ ಬಂದಿದ್ದಾರೆ, ಇನ್ನೊಬ್ರು ಪೇರೆಂಟ್ಸ್ ಬಂದಿದ್ದಾರೆ ಸರ್ ಗುರುಜಿ.
ನನ್ನ ಕಿರು ಪರಿಚಯ, ನಾನು ಹಿತೋಶ್ರೀ. ನಾನು electronics and communication engineering ಮುಗಿಸಿ ಈಗ BEL ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, Bharat Electronics Limited. Training testing engineer work ಮಾಡ್ತಿದ್ದೀನಿ. ನನಗೆ ಇಲ್ಲಿ ಬಂದ ಹಣವನ್ನು ನನ್ನ ವಿದ್ಯಾಭ್ಯಾಸಕ್ಕೆ ಬಳಸ್ಕೊಂಡು ಮುಂದೆ ನನಗೆ ಬರುವ ಹಣವನ್ನು ಇಲ್ಲಿ ಕೊಡ್ತೀನಿ ಅಂತ ಹೇಳ್ತೀನಿ. ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಎಲ್ಲರೂ ಹೇಳ್ತಾರೆ ಅದು ತುಂಬ ಟಫ್ ಬ್ರಾಂಚ್ ಅಂತ, ಬಟ್ ಓದಿದ್ರೆ ಎಲ್ಲನೂ ಈಸಿ. ಅದರಲ್ಲಿ ಕಾನ್ಸೆಪ್ಟ್ಸ್ನ ಅರ್ಥ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ಯಾರಾದರೂ ಇಂಜಿನಿಯರಿಂಗ್ ತಗೊಂಡಿರೋರು ಇದ್ದೀರಾ? ಪ್ರೆಷರ್ ಹಾಕೊಂಡು ಓದಬೇಕು ಅಷ್ಟೇ. ಕಾನ್ಸೆಪ್ಟ್ಸ್ ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಸೊ ನೀವು ಎಫರ್ಟ್ ಹಾಕ್ಬೇಕು.
BSc Geo informatics ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ. ಆವತ್ತು ನಾನು PU ಮುಗಿಸೋವಾಗ ಸರ್ ಏನಾದರೂ ನನಗೆ ಬಂದು ಹೆಲ್ಪ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಾನು ಡಿಗ್ರಿ ಮಾಡ್ತಾ ಇರಲಿಲ್ಲ. ಫಸ್ಟ್ ನಾನು ಖಂಡಿತವಾಗ್ಲೂ ಹೇಳ್ಬೋದು ನಾನು ಡಿಗ್ರಿ ಮಾಡ್ತಾ ಇರಲಿಲ್ಲ ಅಂತ. ಇವತ್ತು ಡಿಗ್ರಿ ಮಾಡ್ತಾ ಇದ್ದೀನಿ. ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಒಂದು ರಿಸರ್ಚ್ ಪೇಪರ್ ಪಬ್ಲಿಷ್ ಮಾಡಿದ್ದೀನಿ. ಮತ್ತು ನನ್ನ ನೇಟಿವ್ನ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಲ್ಲಿ ಅಂದರೆ ಅದೆಲ್ಲ ಕಾರಣ ಈ ಟ್ರಸ್ಟಿಂದಾನೇ ಕಾರಣ ಅಂತ ಹೇಳ್ಬೋದು. ನಾನು ಯಾವತ್ತಿಗೂ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತೀನಿ. Thank you so much sir, ಅವತ್ತು ನನಗೆ ಹೆಲ್ಪ್ ಮಾಡಿದ್ದಕ್ಕೆ. ಮುಂದೆ ನಾನು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡೋದಕ್ಕೆ ಆಗುತ್ತೆ ಅಂತ.
ಗಂಗಾಧರ್ ಸರ್ ಬಂದು, ನಾನಿದ್ದೀನಿ ಬಾಮ್ಮ, ನೀನು PU ಮಾಡು, ನೀನು ಏನು ಓದ್ಬೇಕು ಅನ್ಕೊಂಡಿದ್ಯಾ ಅದು ಓದು, ನಾನು ನಿನ್ಗೆ ಸಹಾಯ ಮಾಡ್ತೀನಿ, ಆದ್ರೆ ಗುರಿ ಮಾತ್ರ ಯಾವತ್ತೂ ತಪ್ಪಬೇಡ, ನೀನು ಓದು, ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಗಂಗಾಧರ್ ಸರ್ ಬಂದು ನಮ್ಮ ಮನೆಯಲ್ಲಿ ಮಾತಾಡಿದ್ರು. ಆಗ ನಾನು second PUC complete ಮಾಡಿ ಈಗ ಇಂಜಿನಿಯರಿಂಗ್ ಫ್ರೀ ಸೀಟ್ ತಗೊಂಡಿದ್ದೀನಿ. ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ. ನನ್ನ ಕೈಯಲ್ಲಾದರೆ ನೆಕ್ಸ್ಟ್ ಲೈಕ್ 4 ಇಯರ್ಸ್ ಆದಮೇಲೆ ನಾನು ಈ ಟ್ರಸ್ಟಲ್ಲೇ ನಾನು ಮುಂದುವರೆದು ಈ ಎಲ್ಲರಿಗೂ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತೀನಿ.
ಸಲ್ಲಿಸುತ್ತಾ, ಪೂಜ್ಯರು ಗುರುಗಳು ಆಗಿರುವಂತಹ ಡಾಕ್ಟರ್ ಶ್ರೀ ಜಯರಾಮ್ರವರಿಗೆ ಪಾದ ಕಮಲಗಳಿಗೆ ನನ್ನ ವಂದನೆಗಳು ಮತ್ತು ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೇ ಉಪಾಧ್ಯಕ್ಷರು ಆಗಿರುವಂತಹ ವಿಭಾಕರ್ ರೆಡ್ಡಿ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ಗಣೇಶ್ ಅವರಿಗೆ ಮತ್ತು ಮುರಳೀರವರಿಗೆ ಮತ್ತು ಮಂಜುನಾಥ್ ಅವರಿಗೆ ಮತ್ತು ಮಠಮಪ್ಪ ನನ್ನ ಶಿಷ್ಯ ಅವರಿಗೆ, ಅವರು ನೋಡಿದ್ರೆ ನನಗೆ ತುಂಬ ಖುಷಿ ಆಗತ್ತೆ. ಇವತ್ತು ಒಂದು ನಗರಸಭೆಯಲ್ಲಿ ಸದಸ್ಯರಾಗಿ ಚಿಕ್ಕಬಳ್ಳಾಪುರಲ್ಲಿ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ, ತುಂಬ ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ ಅವರು, ಅವರೇ ಮತ್ತು ರಾಮಣ್ಣನವರೇ. ಅವರೆಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೆ ಯೋಗಿನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಏನಿದೆ, ನಾನು ಒಬ್ಬ ಅಧ್ಯಕ್ಷರಾಗಿರಬಹುದು, ಆದರೆ ನನಗೆ ಅಧ್ಯಕ್ಷರಾಗಿರುವಂಥದ್ದು ಯಾವುದೇ ಕಿಂಚಿತ್ ಕೂಡ ನನಗೆ ಗರ್ವ ಇಲ್ಲ. ಯಾಕಂದ್ರೆ ನನ್ನ ವಿದ್ಯಾರ್ಥಿಗಳು, ನಿಜ ಹೇಳ್ತೀನಿ, ನಾನು ತುಂಬಾ ಅದೃಷ್ಟವಂತ ಅಂತ ನಾನು ತಿಳ್ಕೊಂತೀನಿ. ನನ್ನ ವಿದ್ಯಾರ್ಥಿಗಳು ಸದಾ ಎನ್ನುರುವಾಗಿ ರಾತ್ರಿ ಹಗಲು ವರ್ಷದಲ್ಲಿ ಒಂದು ತಿಂಗಳು ನಾವು ಈ ಕಾರ್ಯಕ್ರಮವನ್ನ ನಮ್ಮ ಜಯರಾಮ್ ಸರ್ ಅವರ ಅಪ್ಪಣೆ ಮೇರೆಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಮೊದಲನೇದಾಗಿ ಗುರುಗಳಿಗೆ ಪೂಜೆ ಸಲ್ಲಿಸಿಬಿಟ್ಟು ಆಮೇಲೆ ಮಾನ್ಯ ಗುರುಗಳಿಗೆ ಅಪ್ಪಣೆ ತಗೊಂಡು ನಾವು ಕೆಲಸ ಶುರು ಮಾಡ್ತೀವಿ. ನಿಜ ಹೇಳ್ತೀನಿ, 10 ದಿನಗಳಲ್ಲಿ ಸುಲಭವಾಗಿ ಏನು ಶ್ರಮ ಇಲ್ಲದೆ ನಮಗೆ ಯಾರು ಇವತ್ತು ಈ ಒಂದು ಸಂಘಕ್ಕೆ ಸಹಾಯ ಮಾಡ್ತಾರೋ ಅವರೆಲ್ಲರೂ ಬಹಳ ಸಂತೋಷದಿಂದ, ಆತ್ಮೀಯವಾಗಿ, ಪ್ರೀತಿಯಿಂದ, ಸರ್ ಆಯಿತು ಸರ್, ನಿಮ್ಮ ಜೊತೆ ನಾವು ಇರ್ತೀವಿ ಸರ್, ಅಪ್ಪ ನೀವು 1 ವರ್ಷ 2 ವರ್ಷ ನೀವು ಕಾರ್ಯಕ್ರಮಕ್ಕೆ ಬಂದಿರಂದ್ರೆ, ಸಾರಿ ಸರ್ ನಾನು ತುಂಬ ಬ್ಯುಸಿಯಲ್ಲಿದ್ದೀನಿ ಸರ್, ಬರೋಕ್ಕಾಗಲಿಲ್ಲ ಸರ್. ಇವತ್ತು ಮುಖ್ಯವಾಗಿ 4 ಜನ ಬರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಬೆಳಗ್ಗೆನೇ ಮಾಡಿಬಿಟ್ರು ಫೋನು, ಸರ್ ತುಂಬ ಕೆಲಸ ಇದೆ ಸರ್, ಜರ್ಮನಿಗೆ ಹೋಗ್ತಾ ಇದ್ದೀನಿ ಸರ್, ಜಪಾನ್ಗೆ ಹೋಗ್ತಾ ಇದ್ದೀನಿ ಸರ್, ಪ್ಲೀಸ್ ಸರ್ ನೀವು ಮಾಡಿ ಸರ್.
ಅಂದರೆ ನನಗೆ ಎಷ್ಟು ಖುಷಿಯಾಗತ್ತೆ ಗೊತ್ತಾ ನಿಜ ರೀ. ಯಾವತ್ತೂ ಅಷ್ಟೇ ಬಡ ಕುಟುಂಬದಲ್ಲಿ ಹುಟ್ಟಿದ್ರೂ ಸಹ ಅರಮನೆಯಲ್ಲಿ ನಾವು ಸಾಯ್ಬೇಕು. ಅಂದರೆ ಈ ವಿದ್ಯಾರ್ಥಿ ದಶೆ ಇದೆಯಲ್ಲ, ಈ ವಿದ್ಯಾರ್ಥಿ ದಶೆಯಲ್ಲಿ ನೀವು ಒಬ್ಬ ಆಟೋ ರಿಕ್ಷಾವನು ಒಬ್ಬ IAS officer ಆಗಬಹುದು. ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ, ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ. ಒಬ್ಬ ಸೈಂಟಿಸ್ಟು, ಒಬ್ಬ ರೈತನ ಮಗ ಸೈಂಟಿಸ್ಟ್ ಆಗ್ಬೋದು, ಪೈಲಟ್ ಆಗ್ಬೋದು, IAS officer ಆಗ್ಬೋದು, ಬೇರೆ ಏನ್ ಕಲೆಕ್ಟರ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಯಾವುದರಿಂದ ಮಾತ್ರ ಸಾಧ್ಯ? ಬರೀ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಯಾಕೆ ಆಟೋ ಡ್ರೈವರ್ ಆಟೋ ಡ್ರೈವರ್ ಆಗಿ ಸತ್ತೋಗ್ಬೇಕಾ? ಒಬ್ಬ ರೈತ ರೈತನಾಗೆ ಸತ್ತೋಗ್ಬೇಕಾ? ಯಾಕೆ ಸಾಯ್ಬೇಕು? ಯಾಕೆ ಇವತ್ತು ನೀವು ಏನು ಓದ್ಬೇಕು ಅನ್ಕೊಂಡಿದ್ದೀರೋ ಅದು ಎಲ್ಲವೂ ನೀವು ಚೆನ್ನಾಗಿ ಓದಿದ್ರಿ. ನೀವು ಯಾರಿಗೆ ಆರ್ಥಿಕವಾಗಿ ನೀವು ಹಿಂದುಳಿದಿದ್ದೀರೋ, ನಿಮ್ಮ ಕೈಯಲ್ಲಿ ಓದಕ್ಕೆ ಆಗ್ತಾ ಇಲ್ವೋ, ದಯವಿಟ್ಟು ನಮಗೆ ಫೋನ್ ಮಾಡಿ, ನಮ್ಮ ಟ್ರಸ್ಟಿಗೆ ಫೋನ್ ಮಾಡಿ. ನಮ್ಮ ಟ್ರಸ್ಟ್ನವರು ಸದಾ ನಿಮ್ಮ ಜೊತೆಯಲ್ಲಿ ರಾತ್ರಿ 12 ಗಂಟೆಗೆ ಫೋನ್ ಮಾಡಿ, 12 ಗಂಟೆ ರಾತ್ರಿಗೆ ನಿಮ್ಮ ಮನೆ ಮುಂದೆ ನಾವಿರ್ತೀವಿ. ಯಾಕೆ ನಾನು ಈ ಮಾತು ಹೇಳ್ತೇನೆ, ನನ್ನ ಜೊತೆಗೆ ಇರುವಂತಹ ವಿದ್ಯಾರ್ಥಿಗಳು, ನನ್ನ ವಿದ್ಯಾರ್ಥಿಗಳು ಆ ರೀತಿ ಕೆಲಸ ಮಾಡುವಂತ ವಿದ್ಯಾರ್ಥಿಗಳು ನನ್ನ ಜೊತೆಗಿದ್ದಾರೆ. ನನಗೆ ಅದೇ ಹೆಮ್ಮೆ. ರಾತ್ರಿ ಎಷ್ಟೊತ್ತಿಗನ್ನಾಗ್ಲಿ, ಶಿವ ಹಿಂಗಾಯ್ತು, ಮತ್ತೆ ಆ ರಮು ಹಿಂಗಾಯ್ತು, ಗಣೇಶ ಹಿಂಗಾಯ್ತು, ಸರ್ ಬನ್ನಿ ಸರ್, ಎಲ್ಲಿಗೆ ಹೋಗ್ಬೇಕು ಸರ್, ಬನ್ನಿ ಸರ್, ನಾನು ಕಾರ್ ತರ್ತೀನಿ, ನಾನು ಕಾರ್ ತರ್ತೀನಿ, ನಾನು ಕಾರ್ ತರ್ತೀನಿ ಅಂತ ಅವರು ಆ ರೀತಿ ಕೆಲಸ ಮಾಡ್ತಾ ಇದ್ದಾರಲ್ಲ. ನಾನಿಲ್ಲ, ಹೆಣ್ಣು ಮಕ್ಕಳು ಸಹ ಕೆಲವರಿದ್ದಾರೆ, ಅವರು ಸಹ ಪರೋಕ್ಷವಾಗಿದ್ದಾರೆ. ಸರ್ ನಮಗೆ ಸಂಸಾರ ಇದೆ ಸರ್, ನಾವು ಬರೋಕ್ಕಾಗಲ್ಲ ಸರ್, ನೀವೇ ನೋಡ್ರಿ ಸರ್. ಆಮೇಲೆ ನನ್ನ ಮೇಲೆ ಅವ್ರಿಗೆ ಎಷ್ಟು ಪ್ರೀತಿನೋ, ಏಯ್ ಸಾರ್ನ ಜಾಸ್ತಿ ಓಡಾಡಿಸ್ಬೇಡಿ, ಅವ್ರಿಗೆ ವಯಸ್ಸಾಗ್ತಾ ಇದೆ, ಎಲ್ಲ ನೀವೇ ಮಾಡ್ರೋ ಅಂತ ಹೇಳ್ತಾರೆ. ಅದಕ್ಕಿಂತ ಇನ್ನೇನ್ ಬೇಕು ನನಗೆ? ನನಗೇನು ಬೇಕಾಗಿಲ್ಲ, ನನಗೇನು ಬೇಕಾಗಿಲ್ಲ. ದೇವರು ನನಗೆಲ್ಲ ಕೊಟ್ಬಿಟ್ಟಿದ್ದಾನೆ. ನಾನು ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿರೋನು, ಒಂದು ಗ್ಲಾಸ್ ಕೂಡ ನಾನು ಚಿಂತಾಮಣಿಗೆ ತಂದಿಲ್ಲ. ಇವತ್ತು ನಾನು ದೇವರು ನನಗೆಲ್ಲ ಕೊಟ್ಟಿದ್ದಾನೆ. ಯಾಕಂದ್ರೆ ಯಾವತ್ತಷ್ಟೇ ನಿಮ್ಮ ಹೃದಯಗಳನ್ನ, ನಿಮ್ಮ ಮನಸ್ಸನ್ನ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಒಳ್ಳೆ ಮನಸ್ಸು, ಒಳ್ಳೆ ನಡೆ, ಒಳ್ಳೆ ನುಡಿ ನಿಮಗಿದ್ರೆ ನೀವು ಆಕಾಶದತ್ತ ಹತ್ರ ಎತ್ತರಕ್ಕೆ ನೀವು ನಿಮ್ಮನ್ನ ದೇವರು ಕೊಂಡೊಯ್ತಾರೆ. ಒಂದು ಮಾತ್ರ ಹೇಳಿ, ದೇವರನ್ನ ನೀವು ಗಟ್ಟಿಯಾಗಿ ನಂಬಿಬಿಡ್ಬೇಕು. ನಾನು ಯಾವತ್ತಾದ್ರೂ ದೇವರನ್ನ ಹೆಂಗ್ ಮಾತಾಡ್ತೀನಿ ಗೊತ್ತಾ? ಸ್ವಾಮಿ, ನಾನು ಇವತ್ತು ಹೋಗ್ತಾ ಇದ್ದೀನಿ, ತಾತನವರೇ ಇವತ್ತು ನಾನು ಹೋಗ್ತಾ ಇದ್ದೀನಿ, ನನಗೆ ನೀವೇನ್ ಮಾಡ್ತೀರಾ ಒಳ್ಳೇದನ್ನೇ ಮಾಡಬೇಕು, ನನಗೆ ಫೇಲ್ಯೂರ್ ನೀವು ಮಾಡಬಾರ್ದು ಅಂದ್ರೆ ಅದು ನನಗೆ ಸತ್ಯವಾಗಲೂ ಒಳ್ಳೇದೇ ಆಗುತ್ತೆ. ಯಾಕಂದ್ರೆ ಸದಾ ನನ್ನ ಬಾಯಲ್ಲಿ ನಾರಾಯಣ, ಮಲಗಿದ್ರು ಅಷ್ಟೇ, ನಿದ್ದೆ ಮಾಡಿದ್ರು ಅಷ್ಟೇ, ಊಟ ಮಾಡಿದ್ರು ಅಷ್ಟೇ, ಸ್ನಾನ ಮಾಡಿದ್ರು ಅಷ್ಟೇ, ಪಾಠ ಮಾಡುವಾಗೂ ಅಷ್ಟೇ, ನನ್ನ ದೇವರನ್ನ ಒಬ್ಬರನ್ನು ನಂಬಿದ್ದೀನಿ, ನಾನು ಯಾರನ್ನೂ ನಂಬಿಲ್ಲ. ನನ್ನ ಜೊತೆಗೆ ದೇವರಿದ್ದಾರೆ, ನನ್ನ ಎಲುಬಿಗೆ ದೇವರಿದ್ದಾರೆ. ಯಾವತ್ತೂ ಅಷ್ಟೇ ದೇವರನ್ನ ನೀವು ಚೆನ್ನಾಗಿ ಪ್ರಾರ್ಥನೆ ಮಾಡಿ, ಚೆನ್ನಾಗಿ ಕೇಳ್ಕೊಳ್ಳಿ. ಯಾವತ್ತೂ ಅಷ್ಟೇ, education roots are bitter but fruit is sweet. ಅಂದ್ರೆ ಎಜುಕೇಶನ್ ಮಾಡುವಾಗ ತುಂಬಾ ಕಷ್ಟ ಆಗತ್ತೆ, ಅದರ ಪ್ರತಿಫಲ ತುಂಬಾ ಸಿಹಿಯಾಗಿ ಇರುತ್ತೆ.
Care more about others and you will be taken care of. ಒಬ್ಬರಿಗೆ ನೀನು ಚೆನ್ನಾಗಿ ನೀನು ನೋಡ್ಕೊಂಡ್ರೆ ನಿನ್ನನ್ನ ದೇವರು ಚೆನ್ನಾಗಿ ನೋಡ್ಕೊಂತಾರೆ. ಹಾಗಾಗಿ ಮಕ್ಕಳೇ, ನೀವೆಲ್ಲರೂ ಸಹ ಒಳ್ಳೆ ನಡತೆ, ಒಳ್ಳೆ ನುಡಿ, ಒಳ್ಳೆಯದನ್ನಾಗಿ ತಂದೆ ತಾಯಿಗಳನ್ನ ನೀವು ಯಾವತ್ತೂ ಮರಿಬೇಡ್ರಿ. ಪಾಪ ತಂದೆ ತಾಯಿಗಳು ನಿಮಗೆಲ್ಲವೂ ತ್ಯಾಗ ಮಾಡಿದ್ದಾರೆ. ಅವ್ರೇನು ಜೀವನದಲ್ಲಿ ಕಷ್ಟಪಡ್ತಾರೆ ಹೊತ್ತು ಅವರೇನು ಸುಖ ಪಟ್ಟಿಲ್ಲ. ಅಂಥವರಿಗೆ ನೀವು ಆಸರೆಯಾಗಿ ಅವರಿಗೆ ಸಂತೋಷ ತಂದುಕೊಡಿ. ಯಾವಾಗ ನೀವು ಸಂತೋಷ ತಂದುಕೊಡ್ತೀರಾ? ನೀವು ನಿಮ್ಮ ಒಂದು ಗುರಿಯನ್ನು ಮುಟ್ಟಿದ್ರೆ ಅವ್ರಿಗೆ ಸಂತೋಷ ಆಗ್ಬೇಕು. ಅವ್ರು ಏನು ಕೇಳ್ತಾರೆ ನಿಮ್ಮನ್ನ? ಅವ್ರು ಏನೂ ಕೇಳಲ್ಲ. ಕೇಳೋದೊಂದೇ, ನಮ್ಮ ಮಗು ಚೆನ್ನಾಗಾಗ್ಬೇಕು, ನಮ್ಮ ಮಗು ಇತರರಿಗೆ ಒಂದು ದಾರಿದೀಪವಾಗಬೇಕು, ನಾಲ್ಕು ಜನ ನಮ್ಮ ಮನೆಯಲ್ಲಿ ನಮಗೆ ನನ್ನ ಮಗನು ಒಳ್ಳೇದು ಅಂತ ಹೇಳಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿದ್ದಾರೆ. ಅದನ್ನ ನೀವು ನೆರವೇರಿಸ್ತೀರಾ ಅಂತ ನಾನು ಹೇಳ್ತಾ ಇದ್ದೀನಿ.